ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Sarojamma G. ಈ ದಿನ ನಾನು ತೆಗೆದುಕೊಂಡಿರ್ತಕ್ಕಂತಹ ವಿಷಯ ಮಾತು, ಮಾತಿನ ಪರಿಣಾಮ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಲಿಂಗವೇ ಮೆಚ್ಚಿ ಹೌದೌದೆನ್ನುವಂತಿರಬೇಕು. ಅಂತಹ ಪ್ರೀತಿಪೂರ್ವಕವಾದ, ಸತ್ಯವಾದ, ಮಿತವಾದ, ಎಲ್ಲರಿಗೂ ಕೂಡ ಇಷ್ಟವಾಗುವಂತಹ ಮಾತುಗಳನ್ನೇ ನಾವು ಆಡಬೇಕು. ನಮ್ಮ ಮಾತುಗಳು ಬೇರೆಯವರಿಗೆ ಹಿತವನ್ನು ಉಂಟು ಮಾಡುವಂತಿರಬೇಕು. ಅಂತಹ ಮಾತುಗಳಿಂದ ನಾವೇನು, ನಮ್ಮ ಸಂಸ್ಕಾರ ಏನು, ನಮ್ಮ ವ್ಯಕ್ತಿತ್ವ ಏನು ಅನ್ನುವಂಥದ್ದು ತಿಳಿಯುತ್ತೆ. ಅದಕ್ಕೆ ನಮ್ಮ ಮಾತುಗಳು ಯಾವಾಗಲೂ ಕೂಡ ಸತ್ಯಯುತವಾಗಿದ್ದು ಪ್ರೀತಿಯುತವಾಗಿರಬೇಕು. ಯಾಕಂದರೆ ನಮ್ಮ ಪಂಚೇಂದ್ರಿಯಗಳಲ್ಲಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು ನಾಲಿಗೆ. ಇದು ಎರಡು ಕೆಲಸಗಳನ್ನು ನಿಭಾಯಿಸುತ್ತೆ. ಒಂದು ಮಾತನಾಡುತ್ತೆ, ಮತ್ತೊಂದು ರುಚಿಯನ್ನು ನೋಡುತ್ತೆ. ಸೊ ಹಾಗಾಗಿ ನಾವು ನಾಲಿಗೆಯನ್ನು ಜ್ಞಾನೇಂದ್ರಿಯ, ಕರ್ಮೇಂದ್ರಿಯ ಅಂತ ಹೇಳಿಬಿಟ್ಟು ಕರಿತಾ ಹೋಗ್ತೀವಿ. ಸೊ ಹಾಗಾಗಿ ನಾಲಿಗೆ ಅಂತಕ್ಕಂಥದ್ದು ತುಂಬ ಸರ್ವಶ್ರೇಷ್ಠವಾಗಿರ್ತಕ್ಕಂಥ ಪಂಚೇಂದ್ರಿಯವಾಗಿದೆ. ಇದು ನಮ್ಮನ್ನು ಅತ್ಯಂತ ಮೇಲ್ಸ್ತರಕ್ಕೂ ಕೂಡ ತೆಗೆದುಕೊಂಡು ಹೋಗುತ್ತೆ, ಹಾಗೆ ಅತ್ಯಂತ ಕೆಳಸ್ತರದಲ್ಲೂ ಕೂಡ ನಮ್ಮನ್ನು ತಂದು ನಿಲ್ಲಿಸ್ಬಿಡುತ್ತೆ. ಅದಕ್ಕೆ ಮಾತೇ ಮುತ್ತು, ಮಾತೇ ಮೃತ್ತು ಅಂತ ಹೇಳಿಬಿಟ್ಟು ನಾವು ಕರಿತಾ ಹೋಗ್ತೀವಿ. ಅದಕ್ಕೆ ನಾವು ಮಾತನಾಡ್ತಕ್ಕಂಥ ಮಾತುಗಳು ನಮ್ಮ ವ್ಯಕ್ತಿತ್ವದ ನಿರ್ಮಾಣದಲ್ಲಿ ಪೂರಕವಾಗಿರಬೇಕು, ನಮ್ಮನ್ನು ಶ್ರೇಷ್ಠ ಮಟ್ಟಕ್ಕೆ ಕೊಂಡೊಯ್ಯುವಂತಿರಬೇಕು. ಅದರ ಬದಲಾಗಿ ನಮ್ಮ ವ್ಯಕ್ತಿತ್ವವನ್ನು ಕೆಳಸ್ತರಕ್ಕೆ ತಂದು ನಿಲ್ಲಿಸ್ತಕ್ಕಂಥ ಮಾತುಗಳನ್ನು ನಾವು ಆಡಬಾರ್ದು. ಯಾಕೆಂದರೆ ನಮ್ಮ ಮಾತುಗಳು ನಮ್ಮ ಸಂಸ್ಕಾರವನ್ನು ತೋರಿಸ್ಕೊಡುತ್ತೆ. ಅದಕ್ಕೆ ಒಂದು ನಿದರ್ಶನವನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಒಂದಾನೊಂದು ಕಾಲದಲ್ಲಿ ಒಂದು ದಟ್ಟವಾಗಿರ್ತಕ್ಕಂಥ ಅರಣ್ಯ ಪ್ರದೇಶ ಇತ್ತು. ಆ ಅರಣ್ಯ ಪ್ರದೇಶದ ಪಕ್ಕದಲ್ಲೇ ಒಂದು ರಾಜ್ಯ ಇತ್ತು. ಆ ರಾಜ್ಯದಲ್ಲಿರ್ತಕ್ಕಂಥ ರಾಜ ಹವ್ಯಾಸಿ ಬೇಟೆಗಾರನಾಗಿದ್ದ. ಅವನು ಒಂದು ದಿನ ತನ್ನ ಪಾರಿ ಪರಿವಾರವನ್ನು ಕರ್ಕೊಂಡ್ಬಿಟ್ಟು ಅರಣ್ಯ ಪ್ರದೇಶಕ್ಕೆ ಹೋಗ್ತಾನೆ ಬೇಟೆಯಾಡೋದಕ್ಕೆ. ಬೇಟೆ ಆಡ್ತಾ ಆಡ್ತಾ ಅವನಿಗೆ ಸಮಯ ಹೋಗಿದ್ದೇ ಗೊತ್ತಾಗಲ್ಲ. ಸಾಯಂಕಾಲ ಆಗಿಬಿಟ್ಟು ಕತ್ತಲು ಆವರಿಸೋದಕ್ಕೆ ಶುರುವಾಗುತ್ತೆ. ಸೊ ಆವಾಗ ಅವನು ತನ್ನ ಅರಮನೆಗೆ ತನ್ನ ಪರಿವಾರವನ್ನು ಕರ್ಕೊಂಡು ಹೋಗೋದಕ್ಕೆ ಹೊರಡ್ತಾನೆ. ಆದರೆ ಅರಮನೆಗೆ ಹೋಗುವ ದಾರಿಯನ್ನು ಅವನು ತಪ್ಪಿಸ್ಕೊಂಡು ಬಿಡ್ತಾನೆ. ಸೊ ಹೀಗಿರಬೇಕಾದ್ರೆ ಅರಮನೆಗೆ ಹೇಗೆ ಹೋಗೋದು ಅಂಥೇಳಿ ಚಿಂತಾಕ್ರಾಂತನಾಗಿ ಯೋಚನೆ ಮಾಡ್ತಾ ಕೂತ್ಕೋತಾನೆ. ಆವಾಗ ಅವನಿಗೆ ಅವನತಿಯ ದೂರದಲ್ಲಿ ಒಂದು ಪರ್ಣ ಕುಟೀರ ಕಾಣಿಸ್ಕೊಳ್ಳುತ್ತೆ. ಆವಾಗ ಅವನು ಯೋಚನೆ ಮಾಡ್ತಾನೆ, ನಾನು ಆ ಕುಟೀರದ ಹತ್ರ ಹೋದರೆ ಯಾರಾದರೂ ನನಗೆ ಸಿಗ್ಬೋದೇನೋ, ಅವರು ನನ್ನ ಅರಮನೆಗೆ ಹೋಗುವ ದಾರಿಯ ಬಗ್ಗೆ ತಿಳಿಸ್ಕೊಡ್ಬಹುದೇನೋ ಅಂತ ಹೇಳಿಬಿಟ್ಟು ಯೋಚನೆಯನ್ನು ಮಾಡಿ ಆ ಪರ್ಣ ಕುಟೀರದ ಹತ್ರ ಹೋಗ್ತಾನೆ.
ಸೊ ಅಲ್ಲಿಗೆ ಹೋದಂಥ ಸಂದರ್ಭದೊಳಗೆ ಅಲ್ಲಿ ಒಬ್ಬ ಮಹಾನ್ ತಪಸ್ವಿಗಳು ಆ ಸರ್ವೇಶ್ವರನ ಧ್ಯಾನವನ್ನು ಮಾಡ್ತಾ ಧ್ಯಾನಾಸಕ್ತರಾಗಿ ಕಣ್ಣು ಮುಚ್ಕೊಂಡ್ಬಿಟ್ಟು ಕೂತಿರ್ತಾರೆ. ಸೊ ಅವರನ್ನು ಉದ್ದೇಶಿಸಿಬಿಟ್ಟು ಈ ಮಹಾರಾಜ ಈ ರೀತಿಯಾಗಿ ವಿನಯಪೂರ್ವಕವಾಗಿ ವಿನಮ್ರವಾಗಿ ತನ್ನ ಎರಡೂ ಕರಗಳನ್ನು ಜೋಡಿಸಿಬಿಟ್ಟು ಈ ರೀತಿಯಾಗಿ ಕೇಳ್ಕೊಳ್ತಾನೆ. ಪರಮ ಪೂಜ್ಯರೇ, ಆ ಸರ್ವೇಶ್ವರನ ಅಣತೆಯ ಪ್ರಕಾರ ಭೂಲೋಕಕ್ಕೆ ಬಂದು ಸಕಲ ಜೀವರಾಶಿಗಳನ್ನೂ ಉದ್ಧಾರ ಮಾಡ್ತಕ್ಕಂಥ ಜಗದ್ದೋದ್ಧಾರಕರೇ, ನಾನು ನನ್ನ ಅರಮನೆಗೆ ಹೋಗುವ ದಾರಿಯನ್ನು ತಪ್ಪಿಸಿಕೊಂಡಿದ್ದೇನೆ. ದಯಾಳುಗಳಾದ ತಾವುಗಳು ನನ್ನ ಅರಮನೆಗೆ ಹೋಗುವ ದಾರಿಯನ್ನು ತಿಳಿಸಿಕೊಡಿ ಅಂಥೇಳಿ ಅತ್ಯಂತ ವಿನಯಪೂರ್ವಕವಾಗಿ ಅವನು ಅವರನ್ನು ಬೇಡ್ಕೊಳ್ತಾನೆ. ಆಗ ಆ ಋಷಿವರ್ಯರು, ಸಂಸ್ಕಾರವಂತನೇ, ಸಕಲ ಪ್ರಜೆಯನ್ನೂ ಕಾಪಾಡುವಂತಹ ಪ್ರಜಾಪರಿಪಾಲಕನೇ, ನಿನಗಲ್ಲದೆ ಮತ್ತಾರಿಗೆ ನಾನು ದಾರಿಯನ್ನು ತೋರಿಸಲಿ? ಆ ದಾರಿಯನ್ನು ಕೇಳಿಕೊಂಡು ಬಂದಿರತಕ್ಕಂಥ ವ್ಯಕ್ತಿಗಳಲ್ಲಿ ನೀನು ನಾಲ್ಕನೇ ವ್ಯಕ್ತಿ, ಅತ್ಯಂತ ಸಂಸ್ಕಾರವಂತನ ನೀನು ಅಂತೇಳಿ ಅವರು ಹೇಳ್ತಾರೆ. ರಾಜನಿಗೆ ಕುತೂಹಲದ ಜೊತೆಗೆ ಆಶ್ಚರ್ಯ ಆಗುತ್ತೆ. ಏಕೆಂದರೆ ಋಷಿವರ್ಯರು ಧ್ಯಾನಾಸಕ್ತರಾಗಿ ಕಣ್ಣು ಮುಚ್ಕೊಂಡು ಕೂತಿರ್ತಾರೆ. ಇಂಥ ಸಂದರ್ಭದೊಳಗೆ ಆ ದಾರಿ ಒಳಗೆ ನಾಲ್ಕು ಜನ ಹೋದರು ಅಂತ ಇವರಿಗೆ ಹೇಗೆ ಗೊತ್ತಾಯಿತು ಅನ್ನುವಂಥದ್ದು. ಸೊ ಋಷಿವರ್ಯರನ್ನು ಉದ್ದೇಶಿಸಿಬಿಟ್ಟು ಆ ರಾಜ ಈ ರೀತಿಯಾಗಿ ಕೇಳ್ತಾನೆ, ಋಷಿವರ್ಯರೇ, ನೀವು ಧ್ಯಾನಾಸಕ್ತರಾಗಿ ಕೂತಿದ್ದೀರಾ, ಈ ದಾರಿ ಒಳಗೆ ನಾಲ್ಕು ಜನ ಹೋಗಿರ್ತಕ್ಕಂಥ ವಿಚಾರ ತಮಗೆ ಹೇಗೆ ತಿಳಿಯಿತು ಅಂಥೇಳಿ ಅವನು ಕೇಳ್ತಾನೆ ವಿನಯಪೂರ್ವಕವಾಗಿ. ಅದಕ್ಕೆ ಋಷಿವರ್ಯರು ಹೇಳ್ತಾರೆ, ಮೊದಲಿಗೆ ನಿಮ್ಮ ಸೈನಿಕ ಬಂದ, ಅವನು ನನ್ನನ್ನು ಉದ್ದೇಶಿಸಿಬಿಟ್ಟು ಈ ರೀತಿಯಾಗಿ ಮಾತನಾಡ್ದ, ಏ ಮುದುಕ, ನಾವು ಅರಮನೆಗೆ ಹೋಗುವ ದಾರಿಯನ್ನು ತಪ್ಪಿಸ್ಕೊಂಡಿದ್ದೇವೆ, ಈ ದಾರಿ ಅರಮನೆಗೆ ಹೋಗುತ್ತಾ ಅಂತೇಳಿ ಪ್ರಶ್ನೆ ಮಾಡ್ತಾನೆ. ಇನ್ನು ನಿಮ್ಮ ಸೇನಾಧಿಪತಿ ಬಂದ, ಅವನಿಗಿಂತ ಉತ್ತಮವಾಗಿರ್ತಕ್ಕಂಥ ಪದಗಳನ್ನು ಬಳಸಿಬಿಟ್ಟು, ವೃದ್ಧರೇ, ನಾವು ಅರಮನೆಗೆ ಹೋಗುವ ದಾರಿಯನ್ನು ತಪ್ಪಿಸಿಕೊಂಡಿದ್ದೇವೆ, ಈ ದಾರಿ ಅರಮನೆಗೆ ಹೋಗುತ್ತಾ ಅಂತೇಳಿ ಕೇಳ್ತಾನೆ. ಇನ್ನು ನಿಮ್ಮ ಮಂತ್ರಿ ಬಂದ, ಅವರಿಗಿಂತ ಶ್ರೇಷ್ಠವಾಗಿರ್ತಕ್ಕಂಥ ಪದಗಳನ್ನು ಬಳಸಿಬಿಟ್ಟು, ಪೂಜ್ಯರೇ, ನಾವು ಅರಮನೆಗೆ ಹೋಗುವ ದಾರಿಯನ್ನು ತಪ್ಪಿಸಿಕೊಂಡಿದ್ದೇವೆ, ಈ ದಾರಿ ಅರಮನೆಗೆ ಹೋಗುತ್ತಾ ಅಂತೇಳಿ ಕೇಳ್ತಾರೆ. ಇನ್ನು ಸಕಲ ಗುಣ ಸಂಪನ್ನನು, ಸಂಸ್ಕಾರವಂತನು, ಪ್ರಜಾಹಿತ ರಕ್ಷಕನೂ ಆಗಿರ್ತಕ್ಕಂಥ ನೀನು ಅವರೆಲ್ಲರಿಗಿಂತ ಉತ್ಕೃಷ್ಟವಾಗಿರ್ತಕ್ಕಂಥ ಮಾತುಗಳ ಮೂಲಕ ನನ್ನನ್ನು ಸಂಬೋಧಿಸಿಬಿಟ್ಟು ವಿನಯಪೂರ್ವಕವಾಗಿ ಕೇಳ್ಕೊಂಡಿದೀಯ. ಹಾಗಾಗಿ ನಿನ್ನ ಸಂಸ್ಕಾರ ಏನು ಅನ್ನುವಂಥದ್ದು ಇದರಲ್ಲೇ ತಿಳಿಯುತ್ತೆ. ನಿನ್ನಂಥವರಿಗಲ್ಲದೆ ಮತ್ತಾರಿಗೆ ನಾನು ದಾರಿ ತೋರಿಸಲಿ ಅನ್ನುವಂತಹ ಮಾತುಗಳನ್ನು ಆ ಋಷಿವರ್ಯರು ಹೇಳ್ತಕ್ಕಂಥದ್ದು.
ಅದಕ್ಕೆ ಹೇಳ್ತಕ್ಕಂಥದ್ದು, ನಾವಾಡುವ ಮಾತು ನಾವೇನು, ನಮ್ಮ ವ್ಯಕ್ತಿತ್ವ ಏನು, ನಮ್ಮ ಸಂಸ್ಕಾರ ಏನು ಅನ್ನುವಂಥದ್ದನ್ನು ತಿಳಿಸ್ಕೊಡುತ್ತೆ ಅನ್ನುವಂಥದ್ದು. ಅದಕ್ಕೆ ನಮ್ಮ ಮಾತುಗಳು ಯಾವಾಗಲೂ ಕೂಡ ಬೇರೆಯವರಿಗೆ ಹಿತವನ್ನು ಉಂಟು ಮಾಡುವಂತೆ ಇರಬೇಕೇ ಹೊರತಾಗಿ ಬೇರೆಯವರ ಮನಸ್ಸನ್ನು ಘಾಸಿಗೊಳಿಸುವಂತಿರಬಾರ್ದು, ಬೇರೆಯವರ ಮನಸ್ಸನ್ನು ವಿಚಲಿತಕ್ಕೆ ಒಳಪಡಿಸುವಂತೆ ಇರಬಾರದು. ಅಂತಹ ಮಾತುಗಳನ್ನು ನಾವು ಆಡಬಾರ್ದು. ಬೇರೆಯವರು ಯಾರಾದರೂ ಕೂಡ ಅಂಥ ಮಾತುಗಳನ್ನು ಆಡಿರ್ತಕ್ಕಂಥ ಸಂದರ್ಭದೊಳಗೆ ಆ ಮಾತುಗಳಿಗೆ ನಾವು ತೂಕವನ್ನು ಕೊಡ್ದೇ ಆ ಮಾತುಗಳನ್ನು ಅಲ್ಲೇ ಬಿಟ್ಟುಬಿಡಬೇಕು. ಯಾಕೆಂದರೆ ಯಾವುದೇ ಒಂದು ಮಾತು ನಮ್ಮ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡುವಂತಿದ್ದರೆ ಅಂಥ ಮಾತುಗಳನ್ನು ನಾವು ಮುಕ್ತ ಮನಸ್ಸಿನಿಂದ ಸ್ವೀಕಾರ ಮಾಡಬೇಕು. ಒಂದು ವೇಳೆ ಆ ಮಾತುಗಳು ನಮ್ಮ ಮನಸ್ಸನ್ನು ವಿಚಲಿತಗೊಳಿಸುತ್ತೆ, ಘಾಸಿಗೊಳಿಸುತ್ತೆ, ನಮ್ಮ ವ್ಯಕ್ತಿತ್ವಕ್ಕೆ ಚ್ಯುತಿ ಬರುತ್ತೆ ಅನ್ನುವಂಥದ್ದಿದ್ದರೆ ಅಂಥ ಮಾತುಗಳಿಗೆ ನಾವು ಕಿವಿಗೊಡ್ದೇನೆ, ಅವುಗಳಿಗೆ ಬೆಲೆ ಕೊಡ್ದೇನೆ ಆ ಮಾತುಗಳನ್ನು ಅಲ್ಲೇ ಬಿಟ್ಬಿಡಬೇಕು ಅನ್ನೋದಕ್ಕೆ ಒಂದು ಪುಟ್ಟ ನಿದರ್ಶನವನ್ನು ನಾನು ಹೇಳ್ತೇನೆ. ಒಂದು ದಿನ ಗುರು ಶಿಷ್ಯರು ಗುರುಕುಲದಲ್ಲಿ ಇರ್ತಕ್ಕಂಥ ಸಂದರ್ಭದೊಳಗೆ ಗುರುಗಳು ತನ್ನ ಶಿಷ್ಯನನ್ನು ಉದ್ದೇಶಿಸ್ಬಿಟ್ಟು ಈ ರೀತಿಯಾಗಿ ಮಾತನಾಡ್ತಾರೆ. ಶಿಷ್ಯ, ಪೂಜೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸಾಮಗ್ರಿಗಳು ಖಾಲಿಯಾಗಿದೆವಪ್ಪ, ಇಲ್ಲೇ ಹತ್ತಿರದಲ್ಲಿರ್ತಕ್ಕಂಥ ಮಾರುಕಟ್ಟೆಗೆ ಹೋಗಿ ಆ ಪೂಜಾ ಸಾಮಗ್ರಿಗಳನ್ನು ನೀನು ತೆಗೆದುಕೊಂಡು ಬಾ ಅಂತೇಳಿ ಹೇಳ್ತಕ್ಕಂಥದ್ದು. ಗುರುವಿನ ಅಣತೆಯ ಪ್ರಕಾರವಾಗಿ ಆ ಶಿಷ್ಯ ಮಾರುಕಟ್ಟೆಗೆ ಹೋಗಿ ಪೂಜೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸಾಮಗ್ರಿಗಳನ್ನು ಕೊಂಡ್ಕೊಳ್ತಾ ಇರ್ತಾನೆ. ಅಂತಹ ಒಂದು ಸಂದರ್ಭದೊಳಗೆ ಎಲ್ಲಿಂದಲೋ ಗಾಳಿಗೆ ತೂರಿಕೊಂಡಿರ್ತಕ್ಕಂಥ ಬಂದಿರತಕ್ಕಂಥ ಮಾತುಗಳು ಅವನ ಕಿವಿಗೆ ಅಪ್ಪಳಿಸುತ್ತೆ. ಆ ಮಾತುಗಳು ಹೇಗಿರುತ್ತೆ ಅಂದರೆ ಕಾಸಿದ ಸೀಸವನ್ನು ಕಿವಿಗೆ ಒಯ್ದ ಹಾಗೆ ಇರುತ್ತೆ ಆ ಮಾತುಗಳು. ಸೊ ಅದರಿಂದ ಆ ಶಿಷ್ಯನಿಗೆ ತುಂಬ ಹಿಂಸೆ ಆಗುತ್ತೆ, ತುಂಬ ನೋವಾಗುತ್ತೆ, ಮನಸ್ಸು ವ್ಯಾಕುಲ ಆಗಿಬಿಡುತ್ತೆ, ವಿಚಲಿತ ಆಗುತ್ತೆ. ಭಾರವಾಗಿರ್ತಕ್ಕಂಥ ಮನಸ್ಸಿನಿಂದ ಆ ಮಾರುಕಟ್ಟೆಯಿಂದ ಗುರುಕುಲಕ್ಕೆ ಬರ್ತಾನೆ. ಸೊ ಗುರುಕುಲಕ್ಕೆ ಬಂದುಬಿಟ್ಟು ಯಾರ ಹತ್ರನೂ ಏನನ್ನೂ ಮಾತನಾಡದೆ ಸೀದಾ ಹೋಗಿ ಒಂದು ಮೂಲೆಯಲ್ಲಿ ಕೂತ್ಬಿಡ್ತಾನೆ. ಸೊ ಇದನ್ನು ಗಮನಿಸಿರ್ತಕ್ಕಂಥ ಗುರುಗಳು ಆ ಶಿಷ್ಯನ ಹತ್ರ ಹೋಗ್ಬಿಟ್ಟು ಈ ರೀತಿಯಾಗಿ ಪ್ರಶ್ನೆ ಮಾಡ್ತಾರೆ, ಯಾಕಪ್ಪ ಏನಾಯಿತು, ಯಾಕೆ ನೀನು ಈ ಥರ ವ್ಯಾಕುಲಗೊಂಡಿದೀಯಾ, ಯಾಕೆ ನೀನು ವಿಚಲಿತನಾಗಿದ್ದೀಯಾ, ಏನಾಯಿತು ಅಂಥೇಳಿ ಪ್ರಶ್ನೆ ಮಾಡ್ತಾರೆ. ಆಗ ಶಿಷ್ಯ ಹೇಳ್ತಾನೆ, ಗುರುಗಳೇ, ನೀವು ಹೇಳಿದ ಪ್ರಕಾರ ನಾನು ಮಾರುಕಟ್ಟೆಗೆ ಹೋದೆ. ಅಲ್ಲಿ ವಸ್ತುಗಳನ್ನು ಖರೀದಿಸಬೇಕಾದ್ರೆ ಕೆಲವೊಬ್ಬರು ನಿಮ್ಮ ಬಗ್ಗೆ ಆಡಿರ್ತಕ್ಕಂಥ ಮಾತುಗಳು ನನ್ನ ಮನಸ್ಸಿಗೆ ತುಂಬ ನೋವನ್ನು ಉಂಟು ಮಾಡ್ತು, ನನ್ನ ಮನಸ್ಸು ವ್ಯಾಕುಲಗೊಂಡು ಬಿಡ್ತು ಗುರುಗಳೇ, ನನಗೆ ತುಂಬ ಹಿಂಸೆ ಆಗ್ತಿದೆ ಗುರುಗಳೇ ಅಂತೇಳಿ ಅವನು ಹೇಳ್ತಾನೆ.
ಆಗ ಗುರುಗಳು ಮುಗುಳ್ನಗುತ್ತಾ ಆ ಶಿಷ್ಯನ ತಲೆಯನ್ನು ಪ್ರೀತಿಯಿಂದ ನೇವರಿಸ್ಬಿಟ್ಟು ಈ ಥರ ಹೇಳ್ತಾರೆ, ಅವರಾಡಿದ ಮಾತುಗಳಲ್ಲಿ ಸತ್ಯಾಂಶವೇನಾದರೂ ಇತ್ತಾ? ಆ ಮಾತುಗಳು ಸತ್ಯ ಅಂತ ನಿನಗೆ ಅನಿಸುತ್ತಾ ಅಂತೇಳಿ ಕೇಳ್ತಾರೆ. ಅದಕ್ಕೆ ಶಿಷ್ಯ ಹೇಳ್ತಾನೆ, ಇಲ್ಲ ಗುರುಗಳೇ, ಇಲ್ಲ, ಅವು ಯಾವ ಮಾತುಗಳು ಸತ್ಯವಲ್ಲ, ಆ ಮಾತುಗಳಲ್ಲಿ ಯಾವ ಸತ್ಯಾಂಶವೂ ಇರಲಿಲ್ಲ ಅಂತ ಹೇಳ್ತಾನೆ. ಆಗ ಗುರುಗಳು ಹೇಳ್ತಾರೆ, ಹಾಗಾದರೆ ಆ ಮಾತುಗಳು ನಮಗೆ ಹಿತವನ್ನು ಉಂಟು ಮಾಡುವಂತೆ ಏನಾದರೂ ಇದ್ವಾ ಅಂತೇಳಿ ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ಶಿಷ್ಯ ಹೇಳ್ತಾನೆ, ಇಲ್ಲ ಗುರುಗಳೇ, ಇಲ್ಲ, ಅವು ಯಾವ ಮಾತುಗಳು ಕೂಡ ನಮಗೆ ಹಿತವನ್ನು ಉಂಟು ಮಾಡುವಂತೆ ಇರಲಿಲ್ಲ ಅಂತ ಹೇಳ್ತಾನೆ. ಆಗ ಗುರುಗಳು ಮತ್ತೆ ಒಂದು ಮಾತನ್ನು ಪ್ರಶ್ನೆ ಮಾಡ್ತಾರೆ, ಹಾಗಾದರೆ ಆ ಮಾತುಗಳು ನಮ್ಮ ಮನಸ್ಸಿಗೆ ವಿನೋದವನ್ನು ಉಂಟು ಮಾಡುವಂತೆ ಇದ್ವಾ ಅಂತೇಳಿ ಕೇಳ್ತಾರೆ. ಅದಕ್ಕೆ ಶಿಷ್ಯ ಹೇಳ್ತಾನೆ, ಇಲ್ಲ ಗುರುಗಳೇ, ಅವರು ಆಡಿರ್ತಕ್ಕಂಥ ಯಾವ ಮಾತುಗಳೂ ಕೂಡ ನಮ್ಮ ಮನಸ್ಸಿಗೆ ವಿನೋದವನ್ನು ಉಂಟು ಮಾಡುವಂತೆ ಇರಲಿಲ್ಲ ಅಂತ ಹೇಳ್ತಾನೆ. ಆಗ ಗುರುಗಳು ಹೇಳ್ತಾರೆ, ಅಯ್ಯೋ ಹುಚ್ಚಪ್ಪ, ಮತ್ತು ಅಂತಹ ಮಾತುಗಳಿಗೆ ನೀನು ಯಾಕೆ ತಲೆ ಕೆಡಿಸ್ಕೊಂಡಿದ್ದೀಯಾ? ಅವರಾಡುವ ಮಾತುಗಳಲ್ಲಿ ಸತ್ಯವಿಲ್ಲ, ಆ ಮಾತುಗಳಿಂದ ನಮಗೆ ಯಾವುದೇ ಹಿತ ಉಂಟಾಗೋದಿಲ್ಲ, ಅವರ ಮಾತುಗಳಿಂದ ನಮ್ಮ ಮನಸ್ಸಿಗೆ ಯಾವುದೇ ಸಂತೋಷ ಉಂಟಾಗಲ್ಲ ಅಂದಮೇಲೆ ಆ ಮಾತುಗಳಿಗೆ ನಾವು ಯಾಕೆ ಬೆಲೆಯನ್ನು ಕೊಡಬೇಕು? ನಾವು ಯಾಕೆ ಬೆಲೆಯನ್ನು ಕೊಟ್ಟು ನಮ್ಮ ಸಮಯವನ್ನು ವ್ಯರ್ಥ ಮಾಡಬೇಕು? ಆ ಕೆಲಸಕ್ಕೆ ಬಾರದೇ ಇರುವಂತಹ ಮಾತುಗಳಿಗೆ ನಾವು ಯಾಕೆ ತೂಕವನ್ನು ಹೆಚ್ಚು ಮಾಡಬೇಕು? ಆ ಮಾತುಗಳನ್ನು ನಾವು ಅಲ್ಲೇ ಬಿಟ್ಟು ಬಿಡಬೇಕು. ಯಾಕೆ ಅಂದರೆ ನಮ್ಮ ಸಮಯ ತುಂಬ ಅಮೂಲ್ಯವಾಗಿರ್ತಕ್ಕಂಥದ್ದು. ನಾವು ಆಡುವ ಮಾತುಗಳು, ಕೇಳಿಸಿಕೊಂಡಿರುವ ಮಾತುಗಳು ನಮ್ಮ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡುವಂತಿದ್ದರೆ ಅಂತಹ ಮಾತುಗಳಿಗೆ ಮಾತ್ರ ನಾವು ಬೆಲೆಯನ್ನು ಕೊಡಬೇಕು, ತೂಕವನ್ನು ಹೆಚ್ಚು ಮಾಡಬೇಕು. ಅದರ ಹೊರತಾಗಿ ಕೆಲಸಕ್ಕೆ ಬರದೇ ಇರುವಂಥವರು ಆಡಿರುವ ಮಾತುಗಳಿಗೆ ನಾವು ಸಮಯವನ್ನು ಕೊಡುವ ಅವಶ್ಯಕತೆ ಇಲ್ಲ, ತೂಕವನ್ನು ಕೊಡುವ ಅವಶ್ಯಕತೆ ಇಲ್ಲ, ಅವುಗಳನ್ನು ಅಲ್ಲೇ ಬಿಟ್ಟು ಬರಬೇಕು ಅನ್ನುವಂಥದ್ದನ್ನು ತನ್ನ ಶಿಷ್ಯನಿಗೆ ಹೇಳ್ತಾರೆ. ಈ ಮಾತುಗಳನ್ನು ಕೇಳಿಸ್ಕೊಂಡಿರ್ತಕ್ಕಂಥ ಶಿಷ್ಯ ತುಂಬ ಖುಷಿಯಾಗಿ, ಹೌದು ಗುರುಗಳೇ, ಅವು ಯಾವೂ ಕೂಡ ನಮಗೆ ಹತ್ತಿರ ಅಲ್ಲ, ಸತ್ಯ ಅಲ್ಲ ಅಂದಮೇಲೆ ಆ ಮಾತುಗಳಿಗೆ ನಾವು ತೂಕ ಕೊಡುವ ಅವಶ್ಯಕತೆ ಇಲ್ಲ ಅಂಥೇಳಿ ಅವತ್ತಿನಿಂದ ಅವನು ಆ ಥರದ ಮಾತುಗಳಿಗೆ ತೂಕ ಕೊಡೋದನ್ನು ಬಿಟ್ಟುಬಿಟ್ಟು ಮನಸ್ಸನ್ನು ಸ್ಥಿರವಾಗಿಟ್ಕೊಂಡ್ಬಿಟ್ಟು ತನ್ನ ಗುರಿಯ ಕಡೆಗೆ ಸಾಗೋದಕ್ಕೆ ಶುರು ಮಾಡ್ತಾನೆ. ಅದಕ್ಕೆ ನಾವು ಹೇಳ್ತಕ್ಕಂಥದ್ದು, ನಾವು ಆಡುವ ಮಾತುಗಳು ಬೇರೆಯವರ ಮನಸ್ಸಿನ ಮೇಲೆ ದುಷ್ಪರಿಣಾಮ ಉಂಟು ಮಾಡುವಂತೆ ಇರಬಾರ್ದು. ಒಂದು ವೇಳೆ ಆ ರೀತಿಯ ಮಾತುಗಳನ್ನು ಆಡೋದಾದರೆ ನಾವು ಮಾತುಗಳನ್ನೇ ಆಡಬಾರ್ದು. ಅದಕ್ಕೆ ಹೇಳ್ತೀವಿ, ಮಾತು ಆಡಿದರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು ಅಂತ ಹೇಳ್ತೀವಿ. ಯಾಕಂದರೆ ನಾವು ಆಡುವ ಮಾತು ನಮ್ಮೊಳಗಿದ್ದಾಗ ಆ ಮಾತುಗಳಿಗೆ ನಾವು ಅರಸರಾಗಿರ್ತೇವೆ. ನಾವು ಆಡುವ ಮಾತು ನಮ್ಮ ಬಾಯಿಂದ ಹೊರಗಡೆ ಬಂದ ನಂತರದಲ್ಲಿ ಆ ಮಾತುಗಳಿಗೆ ನಾವು ಆಳಾಗಿರ್ತೇವೆ, ಆ ಮಾತು ನಮಗೆ ಅರಸನಾಗಿರುತ್ತೆ. ಅದಕ್ಕೆ ನಾವು ಮಾತನಾಡೋದಕ್ಕಿಂತ ಮುಂಚೆ ಸಾವಿರ ಬಾರಿ ಯೋಚನೆಯನ್ನು ಮಾಡಿಬಿಟ್ಟು ಮಾತುಗಳನ್ನು ಆಡಬೇಕು. ನಮ್ಮ ಮಾತುಗಳಲ್ಲಿ ಅಲಂಕಾರವಿರಬೇಕೇ ಹೊರತಾಗಿ ಅಹಂಕಾರವಿರಬಾರದು. ಅಲಂಕಾರವಿದ್ದಾಗ ಅದನ್ನು ಶೃಂಗಾರ ಮಾಡಿ ಇನ್ನಷ್ಟು ಸೊಗಸಾಗಿ ಕಾಣುವಂತೆ ಮೆರಗನ್ನು ನಾವು ನೀಡಬಹುದು. ಆದರೆ ನಾವಾಡುವ ಮಾತುಗಳಲ್ಲಿ ಅಹಂಕಾರವಿದ್ದರೆ ಅದು ನಮ್ಮ ಸರ್ವನಾಶಕ್ಕೆ ಕಾರಣ ಆಗುತ್ತೆ. ಸಂಪೂರ್ಣವಾಗಿ ನಮ್ಮ ವ್ಯಕ್ತಿತ್ವ ನಿರ್ಮಾಣದಲ್ಲಿ ಒಂದು ಕಪ್ಪು ಚುಕ್ಕೆಯಾಗಿ ಪರಿಣಮಿಸುತ್ತೆ. ಅದಕ್ಕೇ ನಮ್ಮ ಮಾತುಗಳಲ್ಲಿ ಅಹಂಕಾರದ ಛಾಯೆ ಎಳ್ಳಷ್ಟು ಸುಳಿಯಬಾರದು. ಯಾಕೆಂದರೆ ನಾವು ಏನೆಲ್ಲ ಶ್ರಮಪಟ್ಟು ಸಾಧನೆಯನ್ನು ಮಾಡಿರ್ತೀವೋ ಅಹಂಕಾರ ಅನ್ನುವಂಥದ್ದು ಒಂದು ಬಂದುಬಿಟ್ರೆ ಅದೆಲ್ಲವೂ ಕೂಡ ನೀರೊಳಗೆ ನಾವು ಹುಣಸೆಹಣ್ಣು ತೊಳ್ದಂಗೆ ಆಗ್ಬಿಡುತ್ತೆ. ಯಾಕಪ್ಪ ಅಂತಂದರೆ ಅದಕ್ಕೆ ಪುರಾಣಗಳಲ್ಲಿ ಸಾಕಷ್ಟು ಕಥೆಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಇವು ನಾವು ಕಮಲದ ಹೂವನ್ನು ನಾವು ನೋಡ್ತೀವಲ್ವ, ಸೊ ಕಮಲ ಕೆಸರಿನಲ್ಲೇ ಹುಟ್ಟಿದ್ರೂ ಕೂಡ ಅದು ಒಂದು ಚೂರು ಕೆಸರನ್ನು ಆಗಿರಲಿ ತನ್ನ ಮೈಗೆ ಅಂಟಿಸ್ಕೊಂಡಿರೋದಿಲ್ಲ, ಯಾವುದೇ ನೀರನ್ನಾಗಿರಲಿ ಅದು ಅಂಟಿಸ್ಕೊಳ್ಳಲ್ಲ. ಹೇಗೆ ತನಗೆ ಬೇಡದೇ ಇರ್ತಕ್ಕಂಥ ವಸ್ತುಗಳನ್ನು ಜಾರಿಸ್ಬಿಟ್ಟು ಪಳಪಳ ಅಂತ ಹೊಳೆಯುತ್ತೋ ನಮ್ಮ ವ್ಯಕ್ತಿತ್ವ ಕೂಡ ಹಾಗೇ ಇರಬೇಕು. ಯಾವುದೇ ದುಶ್ಚಟಗಳನ್ನು, ಯಾವುದೇ ಕೆಟ್ಟ ಮಾತುಗಳನ್ನು ನಾವು ಅಂಟಿಸ್ಕೊಂಡ್ಬಿಟ್ಟು ಕಪ್ಪು ಚುಕ್ಕಿ ಆಗದೇ ನಾವು ಕಮಲದ ರೀತಿಯಲ್ಲಿ ನಾವು ಹೊಳಿತಾ ಹೋಗಬೇಕು. ಯಾಕಂದರೆ ನಾವು ಸಮಾಜದೊಳಗೆ ಬದುಕ್ತಾ ಇರ್ತೀವಿ. ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಜನರು ನಮ್ಮನ್ನು ಕಾಲೆಳಿತಾರೆ, ನಮ್ಮ ಮನಸ್ಸಿಗೆ ವ್ಯಾಕುಲ ಆಗುವಂತೆ ಮಾತನಾಡ್ತಾರೆ. ಅವೆಲ್ಲವನ್ನು ನಾವು ಮೆಟ್ಟಿ ನಿಂತಾಗ ಮಾತ್ರ ನಾವು ಏನನ್ನಾದರೂ ಸಾಧಿಸೋದಕ್ಕೆ ಸಾಧ್ಯ. ಸೊ ನಾವು ಪುರಾಣಗಳನ್ನು ನೋಡ್ತಾ ಹೋದಾಗ ಇಲ್ಲಿ ನಹುಷ ಮಹಾರಾಜನ ಬಗ್ಗೆ ನಾನು ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ನಹುಷ ಮಹಾರಾಜ ತನ್ನ ಅರ್ಧದಷ್ಟು ಆಯುಷನ್ನು ತಪಸ್ಸನ್ನು ಮಾಡುವುದರ ಮೂಲಕ, ಕಠಿಣವಾಗಿರ್ತಕ್ಕಂಥ ಪರಿಶ್ರಮದ ಮೂಲಕ ಇಂದ್ರ ಪದವಿಯನ್ನು ಪಡ್ಕೋತಾನೆ. ಸೊ ಇಂದ್ರ ಪದವಿಯನ್ನು ಪಡ್ಕೊಂಡ ನಂತರದಲ್ಲಿ ನಹುಷ ಮಹಾರಾಜನಲ್ಲಿ ಅಹಂಕಾರ ಅನ್ನುವಂಥದ್ದು ಅಂಕುರಿಸ್ತಾ ಹೋಗುತ್ತೆ. ಆಗ ಆ ನಹುಷ ಮಹಾರಾಜ ಏನು ಮಾಡ್ತಾನೆ, ನಾನು ಇಂದ್ರ ಪದವಿಯನ್ನು ಪಡ್ಕೊಂಡಿದ್ದೀನಿ, ಹಾಗಾಗಿ ಇಂದ್ರನಿಗೆ ಸಂಬಂಧಿಸಿರ್ತಕ್ಕಂಥ ಎಲ್ಲ ಸಕಲ ವಸ್ತುಗಳಲ್ಲೂ ಕೂಡ ನನಗೆ ಅಧಿಕಾರವಿದೆ. ಸೊ ಹಾಗಾಗಿ ಎಲ್ಲ ವಸ್ತುಗಳು ಕೂಡ ನನಗೆ ಸೇರ್ತಕ್ಕಂಥವು ಅನ್ನುವಂತಹ ಮಾತನ್ನು ಆ ನಹುಷ ಮಹಾರಾಜ ಹೇಳ್ತಾನೆ. ಅದೇ ರೀತಿಯಾಗಿ ಅವನು ಏನು ಮಾಡ್ತಾನಪ್ಪ ಅಂತಂದ್ರೆ, ಇಂದ್ರನ ಹೆಂಡತಿ ಕೂಡ ನನಗೆ ಸ್ವಂತ ಅನ್ನುವಂಥ ಮಾತನ್ನು ಅವನು ಹೇಳ್ತಾನೆ. ಇದನ್ನು ಕೇಳಿಸ್ಕೊಂಡಿರ್ತಕ್ಕಂಥ ಅನೇಕ ಋಷಿವರ್ಯರು, ಅವನ ಹಿತೈಷಿಗಳು ಅವನಿಗೆ ಉಪದೇಶವನ್ನು ಮಾಡ್ತಾರೆ. ಮಹಾರಾಜ, ನೀನು ಬಯಸ್ತಕ್ಕಂಥದ್ದು ತುಂಬ ಘೋರ ಅಪರಾಧ, ಮಹಾಪಾಪ. ಯಾಕೆಂದರೆ ಪರಸ್ತ್ರೀಯರನ್ನು ವ್ಯಾಮೋಹಿಸ್ತಕ್ಕಂಥದ್ದು ಅದು ಭಾಳ ಅಪರಾಧ. ನಾವು ಪರಸ್ತ್ರೀಯರನ್ನು ವ್ಯಾಮೋಹಿಸಿ ಪಾಪದ ಕೂಪಕ್ಕೆ ನಾವು ಸಿಲುಕೋಬಾರ್ದು. ನಾವು ಪರಸ್ತ್ರೀಯರನ್ನು ಗೌರವಿಸಬೇಕು. ಯಾಕಂದರೆ ಪರಸ್ ಸ್ತ್ರೀಯರನ್ನು ಗೌರವಿಸುವಂತಹ ಪರಂಪರೆಯಲ್ಲಿ ನಾವು ಹುಟ್ಟಿ ಬೆಳೆದಿದ್ದೀವಿ ಅನ್ನುವಂತಹ ಹಿತನುಡಿಗಳನ್ನು ಹೇಳ್ತಾರೆ. ಆದರೆ ಮೊದಲೇ ಅಹಂಕಾರದಿಂದ ಕೂಡಿರ್ತಕ್ಕಂಥ ನಹುಷ ಮಹಾರಾಜನಿಗೆ ಇದು ಯಾವುದೂ ಕೂಡ ತಲೆಗತ್ತೋದಿಲ್ಲ. ಯಾಕಂದರೆ ಈ ಮಂಗ ಇರುತ್ತೆ ನೋಡ್ರಿ, ಆ ಮಂಗನಿಗೆ ಮೊದಲೇ ಮಂಗ, ಅದಕ್ಕೆ ಎಂಡವನ್ನು ಕುಡಿಸಿದಾಗ ಅದು ಇನ್ನು ಯಾವ ರೀತಿಯಾಗಿ ಆಡ್ಬೋದು ಅಲ್ವಾ? ಅದೇ ಥರವಾಗಿ ಇಲ್ಲಿ ಕೂಡ ಏನಾಗುತ್ತಪ್ಪ ಅಂತಂದರೆ, ಈ ಮನುಷ್ಯನ ಮನಸ್ಸು ಅನ್ನುವಂತಹದ್ದು ಒಂದು ಮಂಗ. ಈ ಮಂಗಕ್ಕೆ ನಾವು ಹೆಂಡವನ್ನು ಕುಡಿಸಿದಾಗ ಅದು ಯಾವ ರೀತಿಯಾಗಿ ಹಾರಾಡುತ್ತೋ ಮಂಗನ ಥರ, ಅದೇ ರೀತಿಯಾಗಿ ಮನಸ್ಸಿಗೆ ಅಹಂಕಾರ ಅನ್ನುವಂಥದ್ದು ಸೇರಿಕೊಂಡಾಗ ಅದು ಮಂಗನ ರೀತಿಯಲ್ಲೇ ವರ್ತಿಸೋದಕ್ಕೆ ಶುರುವಾಗುತ್ತೆ. ಅದಕ್ಕೆ ನಾವು ಹೇಳ್ತೀವಿ, ನಮ್ಮ ಒಂದು ಅಹಂಕಾರದ ಮಾತಿನಿಂದ ನಾವು ಯಾವ ಅವಸ್ಥೆಯನ್ನು ಪಡ್ಕೊಳ್ತೀವಿ ಅನ್ನೋದಕ್ಕೆ ನಹುಷ ಮಹಾರಾಜನೇ ಇಲ್ಲಿ ಬೆಸ್ಟ್ ಎಕ್ಸಾಂಪಲ್ ಆಗ್ತಾನೆ. ಸೊ ಅವನು ಯಾವಾಗ ನನಗೆ ಇಂದ್ರನ ಹೆಂಡತಿ ಬೇಕು ಅಂಥೇಳಿ ಹಠವನ್ನು ಹಿಡಿತಾನೋ, ಸೊ ಅವಳ ಹತ್ರ ಹೋಗ್ಬಿಟ್ಟು ನೀನು ನನಗೆ ಸ್ವಂತ ಅಂಥೇಳಿ, ನೀನು ನನಗೆ ಸ್ವಂತ ಆಗಬೇಕು ಅನ್ನುವಂತಹ ತನ್ನ ಈರ್ಷೆಯನ್ನು ಅವಳ ಮುಂದೆ ವ್ಯಕ್ತಪಡಿಸ್ತಾನೆ. ಸೊ ಆಗ ಅವಳು ಇವನಿಗೆ ಹೇಗಾದರೂ ಮಾಡಿ ಬುದ್ಧಿಯನ್ನು ಕಲಿಸ್ಬೇಕು ಅಂತ ಅಂದ್ಕೊಂಡ್ಬಿಟ್ಟು ಅವಳು ಹೇಳ್ತಾಳೆ, ಆಯಿತು, ನೀನು ಇಂದ್ರ ಪದವಿಯನ್ನು ಪಡ್ಕೊಂಡಿದೀಯಾ, ನೀನು ಇಂದ್ರ ಪದವಿಯನ್ನು ಪಡ್ಕೊಂಡಿರೋದ್ರಿಂದ ನಾನು ನಿನಗೆ ಸ್ವಂತ ಆಗ್ತೀನಿ, ಇವತ್ತು ರಾತ್ರಿ ನೀನು ನನ್ನ ಕೋಣೆಗೆ ಬಾ, ನಾನು ನಿನಗೆ ಸ್ವಂತ ಆಗ್ತೀನಿ, ಆದರೆ ಬರುವುದಕ್ಕಿಂತ ಮುಂಚೆ ನಂದೊಂದು ಷರತ್ತಿದೆ ಅಂತ ಹೇಳಿ ಹೇಳ್ತಾಳೆ. ಏನದು ಷರತ್ತು ಅಂತ ಹೇಳಿ ಈ ನಹುಷ ಮಹಾರಾಜ ಕೇಳ್ತಾನೆ. ಅದಕ್ಕೆ ಅವಳು ಹೇಳ್ತಾಳೆ, ಸಪ್ತ ಋಷಿಗಳ ಮೂಲಕ ನೀನು ಪಲ್ಲಕ್ಕಿಯನ್ನು ಒರೆಸ್ಕೊಂಬರ್ಬೇಕು, ಆ ಪಲ್ಲಕ್ಕಿ ಒಳಗೆ ನೀನು ಕುತ್ಕೊಂಬರ್ಬೇಕು, ಹಾಗಾದರೆ ನಾನು ನಿನಗೆ ಸ್ವಂತ ಆಗ್ತೀನಿ ಅಂತ ಹೇಳ್ತಾಳೆ. ನಹುಷ ಮಹಾರಾಜ ಅವಳು ಸಿಗ್ತಾಳೆ ಅನ್ನುವಂಥ ಖುಷಿಯಾಗಿ, ಅಷ್ಟೇ ತಾನೇ, ಆಯಿತು, ಇವತ್ತು ರಾತ್ರಿ ಒಳಗಡೆ ಆ ಸಪ್ತ ಋಷಿಗಳ ಮೇಲೆ ನಾನು ಪಲ್ಲಕ್ಕಿಯನ್ನು ಹೊರಿಸ್ಕೊಂಡು ನಿನ್ನ ಕೊಠಡಿಗೆ ಬರ್ತೀನಿ ಅಂಥೇಳಿ ಫುಲ್ ಖುಷಿಯಾಗಿ ಹೋಗ್ತಾನೆ. ಹೋಗ್ಬಿಟ್ಟು ಸಪ್ತ ಋಷಿಗಳನ್ನು ಕರೆಸಿಬಿಟ್ಟು ಅವರಿಗೆ ಪಲ್ಲಕ್ಕಿಯನ್ನು ಹೊರಿಸಿ ಅದರಲ್ಲಿ ಕೂತ್ಕೋತಾನೆ. ಕುತ್ಕೊಂಡ್ಬಿಟ್ಟು ಅವರನ್ನು ಏಕವಚನದಲ್ಲಿ ಸಂಬೋಧಿಸಿ ಅವರನ್ನು ಬೈತಾನೆ, ಬೇಗ ಬೇಗ ಹೋಗ್ರಿ ಅಂತೇಳಿ. ಇನ್ನೂ ಅವನಿಗೆ ಅಹಂಕಾರ ಹೆಚ್ಚಾಗಿ ಅವನ ಕಾಲಿನಿಂದ ಏನು ಮಾಡ್ತಾನೆ, ಆ ಋಷಿಗಳನ್ನು ಒದಿತಾನೆ. ಅವನು ಒದಿತಕ್ಕಂಥ ಒದೆ ದುರ್ವಾಸ ಮುನಿಗಳಿಗೆ ಬಿದ್ದುಬಿಡುತ್ತೆ. ಆ ದುರ್ವಾಸ ಮುನಿಗಳಿಗೆ ಬಿದ್ದಂಥ ಸಂದರ್ಭದೊಳಗೆ ಅವರು ಮೊದಲೇ ದುರ್ವಾಸ ಮುನಿಗಳು, ಹಿಂದು ಮುಂದೆ ಯೋಚನೆ ಮಾಡ್ದೇ ಅವನಿಗೆ ಶಾಪವನ್ನು ಕೊಡ್ತಾರೆ. ಇಲ್ಲಿ ಋಷಿವರ್ಯರು ಅಂದರೆ ಆ ಸರ್ವೇಶ್ವರನ ಅಣತೆಯ ಪ್ರಕಾರ ಭೂಲೋಕಕ್ಕೆ ಬಂದುಬಿಟ್ಟು ಅವನ ಪರಮ ಆರಾಧಕರು ನಾವು. ನಮ್ಮಂತಹ ಋಷಿವರ್ಯರನ್ನು ನೀನು ಏಕವಚನದಲ್ಲಿ ಸಂಬೋಧಿಸಿದ್ದು ಅಲ್ಲದೆ ದುರಂಕಾರದಿಂದ ನೀನು ಕಾಲಿನಿಂದ ನಮ್ಮನ್ನು ಒದ್ದಿದೀಯ, ಹಾಗಾಗಿ ನೀನು ಭೂಲೋಕದಲ್ಲಿ ಹೋಗ್ಬಿಟ್ಟು ಹೆಬ್ಬಾವಾಗಿ ಬಿದ್ದಿರು ಅಂತೇಳಿ ಶಾಪ ಕೊಟ್ಬಿಡ್ತಾರೆ. ಸೊ ಅದೇ ಕ್ಷಣ ಇಲ್ಲಿ ನಹುಷ ಮಹಾರಾಜ ಭೂಲೋಕಕ್ಕೆ ಬಂದು ಹೆಬ್ಬಾವಾಗಿ ಬಿದ್ದುಬಿಡ್ತಾನೆ. ನೋಡ್ರಿ, ನಹುಷ್ಯ ಮಹಾರಾಜ ಅಹಂಕಾರದಿಂದ ಆಡಿರ್ತಕ್ಕಂಥ ಒಂದೇ ಒಂದು ಮಾತಿನಿಂದ, ಏಕವಚನದಿಂದ ಸಂಬೋಧಿಸಿಬಿಟ್ಟು ಅವರನ್ನು ಕಾಲಲ್ಲಿ ಒದ್ದಿರೋ ಪರಿಣಾಮ ಅವನ ಅರ್ಧದಷ್ಟು ಆಯುಷನ್ನು ಅವನು ಮುಡುಪಾಗಿಟ್ಬಿಟ್ಟು ಏನು ಇಂದ್ರ ಪದವಿಯನ್ನು ಪಡ್ಕೊಂಡಿರ್ತಾನೋ ಅದನ್ನು ಕ್ಷಣ ಮಾತ್ರದಲ್ಲಿ ಕಳ್ಕೋತಾನೆ. ಕಳ್ಕೊಳೋದಷ್ಟೇ ಅಲ್ಲ, ಅತ್ಯಂತ ಹೀನಾಯವಾಗಿರ್ತಕ್ಕಂಥ ದುಸ್ಥಿತಿಗೆ ಹೋಗಿ ಅವನು ತಲುಪ್ತಾನೆ. ಅದಕ್ಕೆ ಹೇಳ್ತಕ್ಕಂಥದ್ದು, ನಾವು ಆಡುವ ಮಾತುಗಳಲ್ಲಿ ಅಹಂಕಾರದ ಛಾಯೆ ಎಳ್ಳಷ್ಟು ಇರಬಾರದು. ಅದರ ಬದಲಾಗಿ ನಮ್ಮ ಮಾತುಗಳಲ್ಲಿ ಪ್ರೀತಿ ಇರಬೇಕು, ವಿನಯ ಇರಬೇಕು, ಗೌರವ ಅಂತಕ್ಕಂಥದ್ದು ಇರಬೇಕು. ಅದಕ್ಕೆ ನಾವು ಹೇಳ್ತೀವಿ, ನಮ್ಮ ಮಾತುಗಳು ಕಲ್ಲಿನಂತಹ ಹೃದಯವನ್ನು ಹೊಂದಿರತಕ್ಕಂಥ ಜಡತ್ವದಿಂದ ಕೂಡಿರ್ತಕ್ಕಂಥ ಮನುಷ್ಯನ ಮನಸ್ಸನ್ನು ಕೂಡ ಕರಗಿಸುವಂತೆ ನಮ್ಮ ಮಾತುಗಳು ಇರಬೇಕು ಅನ್ನುವಂಥದ್ದು. ಅದಕ್ಕೆ ನಾವಾಡುವ ಮಾತು ಹೀಗಿರಲಿ ಗೆಳೆಯ, ನಾವಾಡುವ ಮಾತು ಹೀಗಿರಲಿ ಗೆಳೆಯ, ಮೂರು ಲೋಕವು ಮೆಚ್ಚುವಂತಿರಲಿ, ಮೂರು ಲೋಕವು ಮೆಚ್ಚುವಂತಿರಲಿ, ಮೌನದ ಮೊಗ್ಗೆ ಹೊಡೆದು ಮಾತೆಂಬುದು ಹರಳಿ ಬರಲಿ, ಮೌನದ ಮೊಗ್ಗೆ ಒಡೆದು ಮಾತೆಂಬುದು ಹರಳಿ ಬರಲಿ. ಅದಕ್ಕೇ ನಮ್ಮ ಮಾತುಗಳು ಮೂರು ಲೋಕದಲ್ಲೂ ಕೂಡ ಘಮಘಮಿಸುವಂತಿರಬೇಕು. ಆ ಮಾತುಗಳಿಂದ ನಾವು ಪ್ರಸಿದ್ಧರಾಗಿರಬೇಕು, ಆ ಮಾತುಗಳು ನಮಗೆ ಪ್ರಶಂಸನೀಯವಾಗಿರಬೇಕು, ಆ ಮಾತುಗಳು ನಮಗೆ ಪ್ರಶಸ್ತಿಯನ್ನು ತಂದುಕೊಡುವಂತಿರಬೇಕು. ಒಟ್ಟಾರೆಯಾಗಿ ನಮ್ಮ ಇಡೀ ವ್ಯಕ್ತಿತ್ವದ ನಿರ್ಮಾಣದಲ್ಲಿ ಮಾತು ಅನ್ನುವಂಥದ್ದು ಅತ್ಯಂತ ಅಗಾಧವಾಗಿರ್ತಕ್ಕಂಥ ಒಂದು ಮಾಣಿಕ್ಯ ಅಂತ ನಾವು ಹೇಳ್ಬೋದು. ಯಾಕೆಂದರೆ ಇಡೀ ಬ್ರಹ್ಮಾಂಡದಲ್ಲಿರ್ತಕ್ಕಂಥ ಜೀವರಾಶಿಗಳಲ್ಲೇ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಈ ಮನುಷ್ಯ ಜೀವರಾಶಿಗೆ ಅಗಾಧವಾಗಿರ್ತಕ್ಕಂಥ ಶಕ್ತಿ ಈ ಮಾತು. ಇಂತಹ ಒಂದು ಅಮೂಲ್ಯವಾಗಿರ್ತಕ್ಕಂತಹ ಒಂದು ಶಕ್ತಿಯನ್ನು ಕರುಣಿಸಿರ್ತಕ್ಕಂಥದ್ದು ಮನುಷ್ಯನಿಗೆ ಮಾತ್ರ. ಅಂತಹ ಮಾತನ್ನು ನಾವು ನಮ್ಮ ವ್ಯಕ್ತಿತ್ವದ ನಿರ್ಮಾಣಕ್ಕೋಸ್ಕರ ಬಳಸ್ಕೊಳ್ಬೇಕೇ ಹೊರತಾಗಿ ಬೇರೆಯವರ ಚಾರಿತ್ರ್ಯವನ್ನು ವಧೆ ಮಾಡೋದಕ್ಕೆ ನಾವು ಬಳಸ್ಕೋಬಾರ್ದು. ಸೊ ಹಾಗಾಗಿ ನಮ್ಮ ಮಾತುಗಳು ಎಲ್ಲರ ಹಿತವನ್ನು ಉಂಟು ಮಾಡುವಂತಿರಬೇಕು. ಹಾಗಾಗಿ ನಾವು ಎಂಥ ಮಾತುಗಳನ್ನು ಆಡಬೇಕು, ಎಂತಹ ಮಾತುಗಳನ್ನು ಆಡಿದರೆ ನಮ್ಮ ವ್ಯಕ್ತಿತ್ವ ನಿರ್ಮಾಣ ಆಗುತ್ತೆ ಅನ್ನುವಂಥದ್ದನ್ನು ನಾವೇ ನಿರ್ಧರಿಸಬೇಕು ಅಂತ ಹೇಳ್ತಾ ನನ್ನ ಮಾತುಗಳನ್ನು ನಾನು ಮುಗಿಸ್ತಾ ಇದ್ದೇನೆ.